ಕರ್ನಾಟಕ ರಕ್ಷಣಾ ವೇದಿಕೆ ನ್ಯಾಯಪರ ಹೋರಾಟಕ್ಕೆ, ಸಮರಸಿಂಹ ಟಿ.ಎ. ನಾರಾಯಣಗೌಡರ ಹೋರಾಟಕ್ಕೆ.
ಶಿವ, ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ.
ಕನ್ನಡ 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 ಕನ್ನಡ, ಮನೆಗೊಬ್ಬ ಧೀರ. ಕರ್ನಾಟಕ ರಕ್ಷಣಾ ವೇದಿಕೆ ಟಿ.ಎ. ನಾರಾಯಣಗೌಡರ ಹೋರಾಟಕ್ಕೆ. ಉದ್ಯೋಗದಲ್ಲಿ ಕನ್ನಡಿಗರಿಗೆ ಮೀಸಲಾತಿ ಸಿಕ್ಕರೆ, ಉದ್ಯೋಗದಲ್ಲಿ ಕನ್ನಡಿಗರಿಗೆ ಮೀಸಲಾತಿ ಸಿಕ್ಕರೆ, ಇಲ್ಲದಿದ್ದರೆ ಬೇಕೇ ಬೇಕು.
ಮೀಸಲಾತಿ ಜಾರಿ ಆದರೆ, ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ಜಾರಿ ಆದರೆ, ಇಲ್ಲದಿದ್ದರೆ, ಇಲ್ಲದಿದ್ದರೆ, ಇಲ್ಲದಿದ್ದರೆ ಕನ್ನಡ ಪರ ಹೋರಾಟಕ್ಕೆ.
ಜಿಲ್ಲಾಧಿಕಾರಿಗಳು ಪ್ರತಿಭಟನೆಯನ್ನ ಮಾಡ್ತಾ ಇದ್ವಿ. ಉದ್ದೇಶ ಏನಂತಂದ್ರೆ, ಕರ್ನಾಟಕದಲ್ಲಿ ಉದ್ಯೋಗ ಮೀಸಲಾತಿ ಜಾರಿ ಆಗಬೇಕು. MNC ಕಂಪನಿಗಳಾಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಇರ್ತಕ್ಕಂಥ ಕಂಪನಿಗಳಲ್ಲಿ ಕನ್ನಡಿಗರಿಗೆ ಉದ್ಯೋಗ ಅವಕಾಶ ಕಟ್ಕೊಳ್ತಾ ಇದ್ದೀವಿ. ಮಾನವ ಸಂಪನ್ಮೂಲ ಅಧಿಕಾರಿಗಳನ್ನ ಹೊರರಾಜ್ಯಗಳನ್ನ ಆಯ್ಕೆ ಮಾಡ್ಕೊಳ್ತಾರೆ, ಅವ್ರ ಇರ್ತಕ್ಕಂಥವ್ರೇ ಬಂದು ಕೆಲಸ ನೇಮಿಸ್ಕೊಳ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಅಲ್ಪಸಂಖ್ಯಾತರಾಗ್ತಾ ಇದ್ದಾರೆ ಉದ್ಯೋಗ ವಿಚಾರದಲ್ಲಿ. ಇಲ್ಲಿ ಎರಡು ದಿವಸ ನಮ್ಮ ನರಸಾಪುರ ಕೈಗಾರಿಕಾ ಪ್ರದೇಶದಲ್ಲಿ ಆಗಿರ್ಬೋದು, ನಮ್ಮ ವೇಮಗಲ್ ಕೈಗಾರಿಕಾ ಪ್ರದೇಶದಲ್ಲಿ ಆಗಿರ್ಬೋದು, ಅಲ್ಲೆಲ್ಲ ಕನ್ನಡಿಗರು ಅಲ್ಪಸಂಖ್ಯಾತರಾಗ್ತಾ ಇದ್ದಾರೆ. ಉದ್ಯೋಗವನ್ನು ಎ ಮತ್ತು ಬಿ 85%, ಸಿ ಮತ್ತು ಡಿ 40 ಇರ್ತಕ್ಕಂಥದ್ದು 100% ಇರ್ತಕ್ಕಂಥದ್ದು. ಏನು ಕೇಂದ್ರ ಸರ್ಕಾರ 1946ರ ಕಾಯ್ದೆ ತಂದಿದೆ, ಉದ್ಯೋಗ ಕಾಯ್ದೆ, ಅದ್ರ ಪ್ರಕಾರ ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇರೋದ್ರಿಂದ ರಾಜ್ಯ ಸರ್ಕಾರ ಸಮಗ್ರವಾದಂಥ ಈಗ ಡಾಕ್ಟರ್ ಸರೋಜಿನಿ ಮಹಿಷಿ ವತಿಯಿಂದ ಜಾರಿಗೊಳಿಸೋದಕ್ಕೆ ಹೋರಾಟ ಮಾಡಿದೆ. 58 ಅಂಶ ಏನು ಕೊಟ್ಟಿದ್ರು, ಅದನ್ನು 45 ಅಂಶಗಳನ್ನು ಸರ್ಕಾರ ಅಂಗೀಕಾರ ಮಾಡಿದೆ. ಇನ್ನು ಉಳಿದಂತಹ ಕೆಲಸದ ವಿಚಾರದಲ್ಲಿ ಮಾಡಲಿಲ್ಲ. ಹಾಗಾಗಿ ಸಮಗ್ರ ಕಾಯ್ದೆಯನ್ನು ರಾಜ್ಯ ಸರ್ಕಾರ ತರಬೇಕಂತೇಳಿ ಎಲ್ಲ ಶಾಂತಿಯಿಂದ ಇವತ್ತು ಪ್ರತಿಭಟನೆ ಮಾಡಕ್ಕೆ ಮುಖಾಂತರ.
ಭಾಗವಹಿಸಿದ್ದಾರೆ. ಅವ್ರ ಪರವಾಗಿ ನಾನು ನಿಮ್ಮ ಮನವಿಯನ್ನು ತಗೊಂತಾ ಇದ್ದೀನಿ. ಖಂಡಿತವಾಗ್ಲೂ.
ಖಂಡಿತ ಮೇಡಮ್, ಇಲ್ಲಿ ಕೈಗಾರಿಕೆಗಳು ಇರೋದ್ರಿಂದ ನೀವು ಒಂದು ಮೀಟಿಂಗ್ ಮಾಡಬೇಕು, ಎಲ್ಲ ಬೆಳಿಗ್ಗೆಯಿಂದ ಅವ್ರಿಗೆ ಕರೆದು ಒಂದಿಷ್ಟು ಅವ್ರಿಗೆ ಹೇಳ್ಬೇಕು.
ಖಂಡಿತವಾಗ್ಲೂ ನಿಮ್ಮ ಮನವಿಯನ್ನು ತೋರಿಸ್ತಾರೆ.